Hi friends, welcome to my channel. Bhagyalakshmi ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭಾಗ್ಯ ಅಡುಗೆ ಬಿಸ್ನೆಸ್ ಮಾಡೋದು ನೋಡಿ, ಕ್ಯಾಟ್ರಿಂಗ್ ಶುರು ಮಾಡಿ ಅದರಿಂದ ಹಣ ಗಳಿಸಿ ಮಕ್ಕಳು ಫೀಸೆಲ್ಲ ಕಟ್ಟೋದು ನೋಡಿ ತಾಂಡವ್ ಶ್ರೇಷ್ಠನಿಗೆ ತುಂಬ ಕೋಪ ಬರ್ತಾ ಇರುತ್ತೆ. ಹಾಗೆ ಕನ್ನಿಕನ್ನ ಕರೆದುಕೊಂಡು ಹೇಗಾದರೂ ಮಾಡಿ ಅವಳಿಗೆ ಮಟ್ಟ ಹಾಕಲೇಬೇಕು ಅಂತ ಹೇಳಿ ಮೂರು ಜನ ಕೂತ್ಕೊಂಡು ಪ್ಲ್ಯಾನ್ ಮಾಡ್ತಾರೆ. ಹಾಗೆ ಈ ಕಡೆ ತಾಂಡವ್ಗೆ ತುಂಬ ಹೊಟ್ಟೆ ನೋವು ಬಂದಿರುತ್ತೆ. ಹಾಗಾಗಿ ಶ್ರೇಷ್ಠ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾಳೆ. ಹಾಗೆ ಏನು ಮಾಡೋದು ಮುಂದೆ ಅಂತ ಹೇಳಿ ಯೋಚನೆ ಮಾಡಿ ಶ್ರೇಷ್ಠ ಕನ್ನಿಕನಿಗೆ ಏನು ಮಾಡೋಣ ಅಂದಾಗ, ಬಿಡು ನಾನು ನೋಡ್ಕೊತೀನಿ, ನಾನು ಏನಾದರೂ ಪ್ಲ್ಯಾನ್ ಮಾಡ್ತೀನಿ ಅಂತ ಹೇಳಿ ವಾಪಸ್ ಹೋಗ್ತಾಳೆ. ಈ ಕಡೆ ಭಾಗ್ಯ ಅವ್ರ ಅತ್ತೆ ಈ 200 ಜನಕ್ಕೆ ಊಟ ಬಂದಿದೆ, ನೀನೆಲ್ಲ ರೆಡಿ ಮಾಡ್ಕೊ ಅಂತ ಹೇಳಿ ಲಿಸ್ಟ್ ಕೊಟ್ಟೋಗಿರ್ತಾರೆ. ಭಾಗ್ಯನೂ ಅಷ್ಟೇ ಊಟಕ್ಕೆಲ್ಲ ರೆಡಿ ಮಾಡ್ಕೊತಾ ಇರ್ತಾಳೆ. ಯಾರ್ಯಾರಿಗೆ ಕೊಡಬೇಕು, ಇನ್ನೇನು ಕೊಡಬೇಕು ಅನ್ನೋಷ್ಟೊತ್ತಿಗೆ ಅವ್ರ ಮನೆಗೆ ಸ್ವಲ್ಪ ಜನ ಬರ್ತಾರೆ. ಅವ್ರನ್ನೆಲ್ಲ ನೋಡಿ ಭಾಗ್ಯ ಯಾರು ನೀವು, ಏನಾಗಬೇಕು ಅಂತ ಹೇಳಿದಾಗ, ಭಾಗ್ಯ ಅಂದರೆ ಯಾರಮ್ಮ ಅಂದಾಗ, ನಾನೇ, ಹೇಳಿ ಸರ್ ಏನಾಗಬೇಕು ನಿಮಗೆ ಅಂತ ಹೇಳಿದಾಗ, ಅಲ್ಲಮ್ಮ ನೀನು ಕ್ಯಾಟ್ರಿಂಗ್ ಬಿಸ್ನೆಸ್ ಮಾಡ್ತೀಯಾ ಅಂದರೆ ಅಡುಗೆ ಎಲ್ಲ ಮಾಡಿ ಸಾಗಿಸ್ತೀಯ ಅಲ್ವಾ, ಇದಕ್ಕೆ ಲೈಸೆನ್ಸ್ ತೋರಿಸು ಅಂದಾಗ, ಲೈಸೆನ್ಸ್ ಅವೆಲ್ಲ ಏನೂ ಇಲ್ಲ ಸರ್ ನನ್ನ ಹತ್ರ ಅಂದಾಗ, ಏನಮ್ಮ ಅಷ್ಟು ಗೊತ್ತಾಗಲ್ವ ನಿನಗೆ, ಹಾಂ ಲೈಸೆನ್ಸ್ ಇಲ್ಲ ಅಂದರೆ ನೀನು ಹೇಗೆ ತಯಾರು ಮಾಡ್ತೀಯಾ, ಇವೆಲ್ಲ ಇನ್ಮೇಲೆ ನೀನು ಯಾವುದೇ ಕಾರಣಕ್ಕೂ ಇವನ್ನೆಲ್ಲ ಮಾರಬಾರ್ದು, ಇದನ್ನು ಇಲ್ಲಿಗೆ ಬಂದು ಏ ಎತ್ಕೊಳ್ರಪ್ಪ ಇವೆಲ್ಲ ಊಟನೆಲ್ಲ ಎತ್ಕೊಂಡು ಹೋಗಿ ಅಂದಾಗ, ಸರ್ ಇದೇನು ಸರ್ ನೀವು ಮಾಡ್ತಾಯಿದ್ದೀರಾ ಅಂತ ಹೇಳಿದಾಗ, ಹೌದು ನಿಮಗೆ ಲೈಸೆನ್ಸ್ ಸಿಗೋವರೆಗೂ ನೀವು ಇದನ್ನು ಮುಂದುವರ್ಸ್ಬಾರ್ದು ಅಂತ ಹೇಳಿ ಅವಳು ಮಾಡಿದ್ದಂಥ ಅಡುಗೆ ಎಲ್ಲ ಪ್ಯಾಕ್ ಮಾಡ್ಕೊಳ್ಳಿ ಅಂತ ಹೇಳಿ ಹೇಳ್ತಾರೆ. ಮುಂದೆ ಭಾಗ್ಯ ಏನು ಮಾಡ್ತಾಳೆ, ಅವರಿಂದ ಹೇಗೆ ಪಾರಾಗ್ತಾಳೆ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.